ಸಂಸ್ಕೃತಿ ಮತ್ತು ಸಂಸ್ಕಾರದ ಹರಿಕಾರೆನಿಸಿರುವ ಭಾಷಾ ಶಿಕ್ಷಕರು ಇಂದಿನ ಕಲುಷಿತ ದಿನಮಾನಗಳಲ್ಲಿ ವಿಘಟಿತ ಘಟನೆಗಳಿಗೆ ಉತ್ತರ ನೀಡುವಂತರಾಗಬೇಕೆಂದು ಸಾರ್ವಜನಿಕ ಶಿಕ್ಷಣ ಇಲಾಖೆ ವಿಶ್ರಾಂತ ನಿರ್ದೇಶಕ ಸಿದ್ದರಾಮ್ ಮನಹಳ್ಳಿ ಹೇಳಿದ್ದಾರೆ. ನಗರದ ಜ್ಞಾನ ಗಂಗೋತ್ರಿ ಶಿಕ್ಷಣ ಸಂಸ್ಥೆಯ ಸಭಾಂಗಣದಲ್ಲಿ ಶ್ರೀ ವೀರೇಶ್ವರ ಪ್ರಕಾಶನ ಸಾಹಿತ್ಯ ಸೌರಭ ವೇದಿಕೆ, ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಘಟಕದ ಆಶ್ರಯದಲ್ಲಿ ನಡೆದಂತಹ ಜಮಖಂಡಿ, ಮುಧೋಳ ಹಾಗೂ ರಬಕವಿ ಬನಹಟ್ಟಿ ತಾಲೂಕುಗಳ ಪ್ರೌಢಶಾಲೆಗಳ ಪ್ರತಿಭಾನ್ವಿತ ಕನ್ನಡ ಭಾಷಾ ಬೋಧಕರಿಗೆ ಕನ್ನಡ ಕಣ್ಮಣಿ ಪ್ರಶಸ್ತಿ ಪ್ರದಾನ ಹಾಗೂ ವಿಶೇಷ ಉಪನ್ಯಾಸ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಭಾಷಾ ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಸ್ನೇಹಿತರು ಮತ್ತು ತತ್ವಜ್ಞಾನಿಗಳಾಗುವ ಅವಕಾಶವಿದೆ. ಮಕ್ಕಳಲ್ಲಿ ಮೌಲ್ಯವನ್ನ ತುಂಬುವ ಕೆಲಸ ಶಿಕ್ಷಕರಿಂದ ನಡೆಯಬೇಕು. ಸಮಾಜಕ್ಕೆ ಮಾರ್ಗದರ್ಶನ ಮಾಡುವ ನೈತಿಕತೆ ನಮಗಿದೆ. ಶಿಕ್ಷಕರು ತಲೆ ಎತ್ತಿ ಹೇಳಬೇಕಾಗಿದೆ ಎಂದರು. ಸಂಯೋಜಕ ನಿವೃತ್ತ ಪ್ರಾಚಾರ್ಯ ಡಾಕ್ಟರ್ ಸಂಗಮೇಶ್ ಮಠೋಳಿ ಮಾತನಾಡಿ, ಶಿಕ್ಷಕರು ಶ್ರದ್ಧೆ ಭಕ್ತಿಯಿಂದ ಮಾರ್ಗದರ್ಶನ ಮಾಡಿದ್ರೆ ಒಳ್ಳೆಯ ವಿದ್ಯಾರ್ಥಿಗಳು ರೂಪುಗೊಂಡು ವಿಶೇಷ ಸಾಧನೆ ಮಾಡ್ತಾರೆ. ಶಿಕ್ಷಕರು ಓದಿ ಶಬ್ದ ಸಂಪತ್ತನ್ನ ಹೆಚ್ಚಿಸಿಕೊಳ್ಳಬೇಕು. ಶಿಕ್ಷಕರು ಎಂದಿಗೂ ಉತ್ಸಾಹ ಕಳೆದುಕೊಳ್ಳಬಾರದು ಎಂದರು. ಕಸಾಪ ಜಿಲ್ಲಾಧ್ಯಕ್ಷ ಶಿವಾನಂದ ಶೆಲ್ಲಿಕೇರಿ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಕನ್ನಡ ಭಾಷೆಯನ್ನ ಶಾಸ್ತ್ರೀಯವಾಗಿ ಅಧ್ಯಯನ ಮಾಡಬೇಕು. ಕನ್ನಡ ಸಾಹಿತ್ಯ ಪರಿಷತ್ ಆಶ್ರಯದಲ್ಲಿ ಹಳೆಗನ್ನಡ ತರಬೇತಿ ಶಿಬಿರವನ್ನ ಆಯೋಜನೆ ಮಾಡಿ ಶಿಕ್ಷಕರಲ್ಲಿ ವಿಶೇಷ ಕೌಶಲ್ಯವನ್ನ ತುಂಬುವ ಕೆಲಸವನ್ನ ಬರ್ತಕ್ಕಂತಹ ದಿನದಲ್ಲಿ ಮಾಡಲಾಗುತ್ತೆ ಎಂದರು. ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಪ್ರಥಮ ಭಾಷೆ ಕನ್ನಡ ವಿಷಯಕ್ಕೆ ನೂರ ಇಪ್ಪತ್ತ ಐದಕ್ಕೆ ನೂರ ಇಪ್ಪತ್ತ ಐದು ಅಂಕ ಮತ್ತು ದ್ವಿತೀಯ ಭಾಷೆ ಕನ್ನಡ ವಿಷಯಕ್ಕೆ ನೂರಕ್ಕೆ ನೂರು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ನೀಡಿದ ಜಮಖಂಡಿ, ಮುಧೋಳ ಹಾಗೂ ರಬಕವಿ ಬನಹಟ್ಟಿ ತಾಲೂಕಿನ ಎಂಬತ್ತು ಜನ ಕನ್ನಡ ಭಾಷಾ ಶಿಕ್ಷಕರಿಗೆ ಕನ್ನಡ ಕಣ್ಮಣಿ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಗಿದೆ. ವೇದಿಕೆಯಲ್ಲಿ ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘದ ತಾಲೂಕು ಘಟಕದ ಅಧ್ಯಕ್ಷರು ಆದ ನರಸಿಂಹ ಕಲ್ಲೊಳ್ಳಿ, ಬಾಬಾಗೌಡ ಪಾಟೀಲ್ ಮಾತನಾಡಿದರು. ಪ್ರೊಫೆಸರ್ ರಾಜಶೇಖರ್ ಹೊಸಟ್ಟಿ, ಜ್ಞಾನ ಗಂಗೋತ್ರಿ ಶಿಕ್ಷಣ ಸಂಸ್ಥೆ ಆಡಳಿತ ಅಧಿಕಾರಿ ಎಂಎ ಬಳಗಾರ್, ಕ್ಷೇತ್ರದ ಸಮನ್ವಯ ಅಧಿಕಾರಿ ರಮೇಶ್ ಅವಟಿ, ಶ್ರೀ ಶೈಲಾ ತೇಲಿ ಬನಹಟ್ಟಿ, ಸೋಮಲಿಂಗ ಮೆಟಗುಡ್ಡ ಯಡಹಳ್ಳಿ ಸಹಿತ ಹಲವರು ಇದ್ದರು. ಕಲಾವಿದ ಬಿಎನ್ ಅಸ್ಕಿ ಪ್ರಾರ್ಥಿಸಿದ್ರು. ಕಸಾಪ ತಾಲೂಕು ಘಟಕದ ಅಧ್ಯಕ್ಷ ಸಂತೋಷ ತಳಕೇರಿ ಸ್ವಾಗತ ಮಾಡಿದ್ರು. ಶಿಕ್ಷಕ ಚಿದಾನಂದ ಜಡಿಮಠ, ಶಿಕ್ಷಕ ಡಿವಿ ಹಿರೇಮಠ್ ನಿರೂಪಿಸಿದ್ರು.